ಬ್ರೋಕರ್ ರಾಜ.
ಪಂಚಮಿಗೆ ಬಂದಾಕಿ ನನ್ನ ಭೆಟ್ಟಿಗೆ ಬರಲಿಲ್ಲ, ಈ ಜೀವ ಅಂದಾಕಿ ನನ್ನ ಚಿಂತ್ಯಾಗ ಇರಲಿಲ್ಲ. ಇಳಕಲ್ಲ ಸೀರಿ ಉಟ್ಟ ಪೋರಿ ಮಾಡ್ಯಾಳ ನನ್ನ ಪ್ಯಾಲಿ, ತಾಳಿಯ ಕಟಗೊಂಡ ತವರೀಗ ಬಂದು ಆಡ್ಯಾಳ ಜೋಕಾಲಿ ಆಡ್ಯಾಳ.
ನಾಗರ ಪಂಚಮಿ ಬಂದಾಗ ಯಾಕೆ ಭೇಟಿ ಆಗ್ಬೇಕ್ರಿ? ದೀಪಾವಳಿಗೆ ಯುಗಾದಿ ಹಬ್ಬಕ್ಕೆ ಬಂದಾಗ ಭೇಟಿ ಆದ್ರೆ ನಡೆಯಂಗಿಲ್ಲೇನ್ರಿ? ನಮಸ್ಕಾರ ರೀ ರಾಜಣ್ಣರ, ನಾನು ಯಾರಂತ ಗೊತ್ತಾತೇನ್ರಿ?
ಓಹೋ ಹೋ ಹೋ ಹೋ, ಹಾ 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 ಹಾ, ನಮ್ಮ ಮಂಜುಳಾ ಅಕ್ಕ ಅವರು ನಮಸ್ಕಾರ. ಕರ್ನಾಟಕದಲ್ಲಿ ನೀವು ಯಾರಿಗೆ ಗೊತ್ತಿಲ್ಲ, ಹಿಂಗ ದಿಢೀರಂತ ದೇವತೆ ಥರ ಪ್ರತ್ಯಕ್ಷ ಆಗಿಬಿಡ್ತೀರಿ. ಕೊಡ್ರಿ ಕೊಡ್ರಿ.
ನಿಮಗ ಕಣ್ಣು ಆಪರೇಷನ್ ಆತಂತಲ್ರಿ, ಈ ವಿಚಾರ ನಮ್ಗ ಗೊತ್ತ ಇರ್ಲಿಲ್ರಿ. ಮೊನ್ನೆ ಮುಂದಿನ ಮನೆ ಮೀನಾಕ್ಷಿ ಸಿಕ್ಕಿದ್ಲು. ಅವಾಗಕಿ ಅಲ್ಲ ರಾಜಣ್ಣರ್ಗೆ ಕಣ್ಣು ಆಪರೇಷನ್ ಆಗೈತಲ್ಲ, ನಿಮಗ್ ಗೊತ್ತಿಲ್ಲ ಅಂತ ಕೇಳಿದ್ಲು. ಈ ವಿಚಾರ ಕೇಳಿ ನನಗಂತೂ ಭಾಳ ಬೇಜಾರಾತ್ರಿ ರಾಜಣ್ಣಾರ.
ಅಕ್ಕ ಅವ್ರ ಕಣ್ಣು ಆಪ್ರೇಷನ್ ಆಗಿದ್ದು ನನಗೆ ಗೊತ್ತಿಲ್ಲ. ನನಗೆ ಸುಂದು ಮಾಡಿದ್ರು, ನಾನು ಕಣ್ಣು ಮುಚ್ಚಿಬಿಟ್ಟಿದ್ದೆ.
ನಿಮ್ಮನ್ನ ಭೇಟಿಯಾಗಕ್ ಬರ್ಬೇಕಂತ ಅನ್ಕೊಂಡೆ ರೀ, ಆದ್ರ ಬರಾಕ ಆಗ್ಲಿಲ್ರಿ, ಭಾಳ ಬಿಜಿ ಇದ್ದೆ.
ನೀವು ಶೂಟಿಂಗು, ಮೀಟಿಂಗು, ಡಬ್ಬಿಂಗು ಅಂತ ಬ್ಯುಸಿ ಇರ್ತೀರಿ, ಓಡಾಡ್ತಿರ್ತೀರಿ.
ನನ್ನ ಬಗ್ಗೆ ಮತ್ತ ತಪ್ಪು ತಿಳ್ಕೊಬೇಡ್ರಿ ನೀವು.
ಆಮೇಲೆ ನಾವು ಯಾರ ಬಗ್ಗೆ ತಪ್ಪು ತಿಳ್ಕೊಳಂಗಿಲ್ಲ, ನಮ್ಮ ಬಗ್ಗೆ ಭಾಳ ಮಂದಿ ತಪ್ಪು ತಿಳ್ಕೊಂಡಾರ್ರಿ. ಕೆಲವು ಮಂದಿ ನಮಗೆ ಏನೇನೋ ಪ್ರಶಸ್ತಿ ಕೊಡ್ತಾರ, ಏನೇನೋ ಬಿರುದುಗಳು ಕೊಡ್ತಾರ, ನಾವು ಎಲ್ಲ ಅದನ್ನು ಸ್ವೀಕರಿಸ್ತೀವಿ.
ಅಯ್ಯ ಇರ್ಲಿ ಬಿಡ್ರಿ, ಅವರವರ ಭಾವಕ್ಕ ಅವರವರ ಭಕುತಿಗೆ ತಕ್ಕಂಗ ನಾಲ್ಗಿ ಚಪ್ಲಕ್ಕ ಮಾತಾಡ್ತಾರ್ರಿ. ಅದಕ್ಕ ನಾವೇ ತಲೆ ಕೆಡ್ಸ್ಕೋಬೇಕ್ರಿ, ಹೌದಿಲ್ರಿ?
ಹ್ಮ್.
ಅಂದಂಗ ನೀವೀಗ ವರ ಕನ್ಯೆ ತೋರ್ಸೋ ಕೆಲಸ ಮಾಡ್ಲಿಕತ್ತೀರಂತ, ಬ್ರೋಕರ್ ರಾಜಣ್ಣ ಆಗಿರಂತ, ಖರೆ ಏನ್ರಿ?
ಬ್ರೋಕರ್ ರಾಜ.
ಹೌದ್ರಿ ಮಂಜುಳಕ್ಕ, ನಮಗೆ ಬೇಕು ಅಂದವ್ರಿಗೆ, ನಮಗೆ ಬೇಕಾದವ್ರಿಗೆ ವರ ಕನ್ಯಾ ನೋಡಿ ಮದುವೆ ಮಾಡಿಸ್ತೀವ್ರಿ ಅಷ್ಟೆ. ಅದಕ್ಕೆ ನೋಡ್ರಿ ಅಕ್ಕ ಅವ್ರ, ನಮಗೆ ಬ್ರೋಕರ್ ರಾಜ ಅಂತ ಒಂದು ಸಣ್ಣ ಪ್ರಶಸ್ತಿ ಕೊಟ್ಟಾರೆ.
ಬ್ರೋಕರ್ ರಾಜ.
ಆ, ಚಲೋ ಆತ್ ಬಿಡ್ರಿ ರಾಜಣ್ಣ. ನಮ್ಮ ಮಗಳು ದೊಡ್ಡಕ್ಕಾಗ್ಯಾಳ್ರಿ, ಆಕಿಗೊಂದು ವರ ನೋಡ್ಬೇಕ್ರಿ.
ಅಲ್ಲ ಇವನ ಅಕ್ಕ ಅವ್ರ, ಈಗ ದೊಡ್ಡ ಕೈಗಳಂತೀರಿ, ಇಷ್ಟು ಲಘುನ ಯಾಕೆ ಮದುವೆ ಮಾಡ್ತೀರಿ?
ಅಯ್ಯ, ಆಕಿ ದೊಡ್ಡಕ್ಕಾಗಿ ಐದಾರು ವರ್ಷನ ಆತ್ರಿ. ಈಗ ಮದ್ವಿ ವಯಸ್ಸಿಗೆ ಬಂದಾಳ.
ಹಂಗೆ ಹೇಳ್ರಿ ಮಂಜುಳಕ್ಕ, ಅದನ್ನ ಯಾಕೆ ಸಸ್ಪೆನ್ಸ್ ಆಗಿ ಮಾತಾಡ್ತೀರಿ?
ಸಸ್ಪೆನ್ಸು, ಥ್ರಿಲ್ಲರು, ಹಾರರು ಎಲ್ಲ ಜೀವನದಾಗ ನೋಡಿ ಆತಲ್ರಿ ರಾಜಣ್ಣ. ನಿಮಗ್ ಗೊತ್ತಿರ್ಲಾರ್ದ ಯಾವ್ದದ ಹೇಳ್ರಿ?
ಅಕ್ಕ ಅವ್ರ, ನಿಮ್ಗೆ ಎಂಥ ವರ ಬೇಕು? ಹುಡುಗ ಸಾಫ್ಟ್ವೇರ್ ಇರಬೇಕು, ಬೆಂಗಳೂರಾಗ ಇರಬೇಕು. ಮತ್ತು ನಿಮ್ಮ ಹುಡುಗಿ ಡಿಮ್ಯಾಂಡ್ ಏನೇನವ ರೀ?
ಏ ಇಲ್ಲ ಇಲ್ಲ ಇಲ್ಲ, ನಮ್ದು ಡಿಮಾಂಡ್ ಏನೂ ಇಲ್ರಿ.
ಹ್ಞೂ
ಹುಡುಗ ಹೊಲ ಮನಿ ನೋಡ್ಕೋತ ಹಳ್ಳ್ಯಾಗಿರ್ಬೇಕ್ರಿ.
ಅಂದ್ರೆ ನಿಮ್ಮ ಹುಡುಗಿ ಹಾಲು ಕರಿತಾಳ, ಆಮೇಲೆ ಕೊಟ್ಟಿಗೆ ಒಳಗೆ ಹೆಂಡ ಕಸ ಮಾಡ್ತಾಳ,
ಹಾ.
ಮತ್ತು ಹುಡುಗನ ಮನ್ಯಾಗ Audi car, Lamborghini car, Benz car ಇರ್ಬೇಕೇನ್ರಿ? ಆಮೇಲೆ ಬುಲೆಟ್ ಇರ್ಬೇಕೇನ್ರಿ?
ಹ್ಮ್ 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 ಜೋಡೆತ್ತಿನ ಗಾಡಿ ಇರ್ಬೇಕ್ರಿ, ಇಲ್ಲ ಟ್ರ್ಯಾಕ್ಟರ್ ಇರ್ಬೇಕು ನೋಡ್ರಿ.
ಹುಡುಗಗ ಅವ್ವ ಅಪ್ಪ, ಅಕ್ಕ ತಂಗಿ, ಅಣ್ಣ ತಮ್ಮ ಯಾರೂ ಇರಬಾರ್ದೇನ್ರಿ?
ಹೇ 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 ಹಂಗಲ್ರಿ, ಎಲ್ರೂ ಇರ್ಬೇಕು, ಕೂಡಿರ್ಬೇಕು, ಕೂಡು ಕುಟುಂಬ ಅಂತಾರಲ್ಲ ಹಂಗಿರ್ಬೇಕು ನೋಡ್ರಿ. ಎಲ್ರು ಆಕಿ ನೋಡ್ಕೋಬೇಕು, ಆಕಿ ಎಲ್ರು ನೋಡ್ಕೊಂಡು ಪ್ರೀತಿಯಿಂದ ನಕ್ಕೋತಿರ್ಬೇಕ್ರಿ.
ಅಕ್ಕ ಅವ್ರ, ಈಗಿನ ಹುಡುಗ್ಯಾರ ಡಿಮ್ಯಾಂಡೇ ಬೇರೆ ಆದ್ರೆ ನಿಮ್ಮ ಹುಡುಗಿ ಡಿಮ್ಯಾಂಡೇ ಬೇರೆ ಅವಲ್ರಿ.
ಹೌದ್ರಿ ರಾಜಣ್ಣ, ಅವ್ರ ಅಜ್ಜ ಅಜ್ಜಿ ಹೆಂಗ್ ಜೀವನ ಮಾಡಿದ್ರಲ್ರಿ, ಈಕಿನೂ ಹಂಗ ಜೀವನ ಮಾಡ್ಬೇಕು ಅಂತಾಳ್ರಿ. ಮನಿ ತುಂಬಾ ಡಜನ್ ಗಟ್ಲೆ ಮಕ್ಳಿರ್ಬೇಕಂತ, ಗಂಡ ಯಾವಾಗ್ಲೂ ಈ ಕಣ್ ಮುಂದನೆ ಇರ್ಬೇಕಂತ ಆಸೆ ಪಡ್ತಾಳ್ರಿ. ಗಂಡನ್ನ ರಾಜನಂಗ್ ನೋಡ್ಕೋತಾಳಂತ.
ಹ್ಮ್ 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 ಅಕ್ಕ ಅವ್ರ, ಹಂಗಾದ್ರೆ ನಿಮ್ಮ ಮಗಳಿಗೆ ವಾಡೇದಾಗಿರೋ ವರ ನೋಡ್ಬೇಕು ನೋಡ್ರಿ.
ಹೌದ್ರಿ ರಾಜಣ್ಣ, ಬರೀ ಶ್ರೀಮಂತ ಸಾಹುಕಾರ ಹುಡುಗ ಇದ್ರ ಬ್ಯಾಡಂತ್ರಿಕಿಗೆ. ಇದರ್ ಜೋಡಿ ಮನಿ ತುಂಬಾ ಮಂದಿರ್ಬೇಕಂತ, ಎಲ್ರೂ ಕೂಡಿ ಅಂಗಳದಾಗ ಆಟ ಆಡ್ಬೇಕಂತ, ಬೆಳದಿಂಗಳದಾಗ ಊಟ ಮಾಡ್ಬೇಕಂತ, ಎಲ್ರು ಹಂಚ್ಕೊಂಡು ಕೆಲ್ಸ ಮಾಡ್ಬೇಕು ಅಂತಾಳ್ರಿ.
ಅಕ್ಕ ಅವ್ರ, ನಿಮ್ಮ ಮಗಳು ರಾಣಿ ಐವತ್ತು ಅರವತ್ತು ವರ್ಷ ಹಿಂದೆ ಹುಟ್ಟಬೇಕಿತ್ರಿ. ಈಗಿನ ಕಾಲದ ಹುಡುಗಿಗೆ ಆಗಿನ ಕಾಲದ ಡಿಮ್ಯಾಂಡ್ ಅವ ನೋಡ್ರಿ.
ನೀವೇನ್ ಮಾಡ್ತಿರೋ ನನಗಂತೂ ಗೊತ್ತಿಲ್ಲ ರಾಜಣ್ಣ. ಒಟ್ನ್ಯಾಗ ಇಂಥ ಶ್ರೇಷ್ಠವರನ್ನ ನೀವು ಹುಡುಕ್ ತೆಗಿಬೇಕ್ರಿ. ತವ್ರ ಮನಿ ಹೆಸರು ತರಬೇಕು, ಅತ್ತಿ ಮನಿ ಬೆಳಗ್ಬೇಕು ಅಂತ ನನ್ ಮಗಳಿಗೆ ಬಹಳ ಆಸೆ ಅದ ರೀ.
ಅಕ್ಕ ಅವ್ರ, ಈಗಿನ ಕಾಲದ ಹುಡುಗಿಯಾರು ಗಂಡ ಹೆಂಡತಿ ಇಬ್ಬರೇ ಇರ್ಬೇಕಂತಾರ್ರಿ. ಮಕ್ಕಳು ಸುತ್ತಾಕ್ ಬೇಡ ಅಂತಾರ, ಎಲ್ಲಿ ಗ್ಲಾಮರ್ ಹಾಳಾಗ್ತದೋ ಅಂತ. ಆಮೇಲೆ ಹುಡುಗನ ಅವ್ವ ಅಪ್ಪನ ಫೋಟೋ ಗ್ವಾಡಿ ಮೇಲೆ ಇರ್ಬೇಕಂತಾರ್ರಿ, ಅದಕ್ಕೊಂದು ಹೂವಿನ ಹಾರ ಹಾಕೋಣ ಅಂಥೇಳಿ. ಆಮೇಲೆ ಅತ್ತಿಗೆ, ನಾದ್ನಿ, ಬಾಮೈದ, ಭಾವ ಹಿಂಗೆ ಕೂಡಿರ್ಬೇಕು ಅನ್ನೋ ಹವ್ಯಾಸನೇ ಇಲ್ರಿ ಇವ್ರಿಗೆ.
ಮೈದ್ನ, ನಾದ್ನಿ, ನಿಗೇಣಿ ಇವ್ರು ಯಾರು ಇರಬಾರ್ದಂತಾರ್ರಿ. ಏನು ಮಾಡ್ತೀರಿ?
<laughs> ನನ್ ಮಗಳದು ಸಿನಿಮಾ ಸೀರಿಯಲ್ ತರ ಕಥೆ ಅದಲ್ಲ ಅಂತ ವಿಚಾರ ಮಾಡ್ಲಿಕತ್ರೇನು ಮತ್ತ?
ಹೌದು ಬಿಡ್ರಿ ಮಂಜುಳಕ್ಕ, ಇದು ಆಗಿನ ಕಾಲದ್ದು ರೀಲ್ ಪಿಕ್ಚರ್ ಅಲ್ರಿ, ಈಗಿನ ಕಾಲದ್ದು ರಿಯಲ್ ಡಿಜಿಟಲ್ ಜೀವನ.
ಹಳ್ಳ್ಯಾಗ ಜೀವನ ಮಾಡೋರು ಬಹಳ ಆರೋಗ್ಯದಿಂದ ಅದಾರ್ರಿ.
ಅಕ್ಕವ್ರ, ನಿಮ್ಮ ಮಗಳು ರಾಣಿ ಥರ ಎಲ್ಲರೂ ಯೋಚನೆ ಮಾಡಿದ್ರೆ ಜನ್ಮದ ಜೋಡಿಯಾಗಿ ಜೋಡಿ ಹಕ್ಕಿ ಆಗಿ ಹಾರಾಡ್ತಾ ಇರ್ತಾರೆ ಮದುವೆಯಾಗಿ. ಹ್ಞೂ
ಲಘು ಮದ್ವೆ ಮಾಡಿದ್ರ ವಯಸ್ಸಾಗೋದ್ರೊಳಗ ಮಕ್ಕಳು ಕೈಗೆ ಬರ್ತಾವ್ರಿ. ಆಗ ಈ ವೃದ್ಧಾಶ್ರಮ ಅನಾಥಾಶ್ರಮ ಯಾವುದೂ ಇರಂಗಿಲ್ರಿ. ಏನಂತೀರಿ?
ಒಳ್ಳೆ ಸಂಸ್ಕೃತಿ, ಒಳ್ಳೆ ಸಂಸ್ಕಾರ ಇದ್ದರೆ ಮಕ್ಕಳು ಅವ್ವ ಅಪ್ಪ ವಯಸ್ಸಾದ ಮೇಲೆ ಅವ್ರನ್ನ ಹೂವಿನ ಥರ ನೋಡ್ಕೋತಾರ್ರಿ, ಮಕ್ಕಳ ಥರ ನೋಡ್ಕೋತಾರ್ರಿ. ಹ್ಞೂ ಅಕ್ಕ ಅವ್ರ, ಮೊದಲು ಹಳ್ಳಿ ಮಂದಿ ಸಿಟಿ ಸೇರ್ಕೋತಾ ಇದ್ರು, ಹಳ್ಳಿ ಮಂದಿ ಪ್ಯಾಟೆಗೆ ಬಂದರು ಅಂತ. ಈಗ ಪ್ಯಾಟಿ ಬ್ಯಾಸರಾಗಿ ಮತ್ತು ವಾಪಸ್ಸು ಕೆಲವು ಮಂದಿ ಹಳ್ಳಿಗೆ ಬರ್ಲಿಕತ್ತಾರ್ರಿ, ಹಳ್ಳಿಯಾಗ ಜೀವನ ಮಾಡೋಣ ಅಂತ. ಇನ್ನು ಕೆಲವು ಸಿಟಿ ಮಂದಿ ಹಳ್ಳಿಗೆ ಬರ್ಲಿಕ್ಕಾಗದೆ ಸಿಟಿಲೇ ಕೆಲವು ಹೋಟೆಲ್ಗಳು ಓಪನ್ ಮಾಡ್ಯಾರ್ರಿ. ಹಳ್ಳಿ ತಿಂಡಿ, ಹಳ್ಳಿ ಮನೆ, ಹಳ್ಳಿ ರುಚಿ, ನಮ್ಮ ಹಳ್ಳಿ, ನಮ್ಮ ಹಳ್ಳಿ ಹೋಟೆಲು ಅಂತ. ಅಲ್ಲಿ ಒಳಗೆ ಹೋಗಿ ಹಳ್ಳಿ ನೆನಪು ಮಾಡಿಕೊಂಡು ಊಟ ಮಾಡ್ಲಿಕ್ಕತ್ತಾರೆ. ನಿಮಗಂತೂ ಗೊತ್ತಿದ್ದದ್ದೇ ಅದ ಅದು.
ಬ್ರೋಕರ್ ರಾಜ.
ಮಂಜುಳಾ ಅಕ್ಕ ಅವರು ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಗಳು, ಭಾಳ ಸಾತ್ವಿಕ ಹೆಣ್ಮಗಳು. ಜೀವನದಾಗ ಭಾಳ ಕಷ್ಟಪಟ್ಟಾರ. ಈಗೇನೋ ದೇವರು ಅವ್ರನ್ನ ಚೆನ್ನಾಗಿಟ್ಟಾರ. ಅವ್ರ ಮಗಳಿಗೆ ಒಂದು ಮದುವೆ ಮಾಡ್ಬೇಕು ನಾವು.
ಹರಿಯೇ ಎನ್ನನಿ ಮರೆತ ಮೇಲೆನ ಧರೆಗೆ ಭಾರವೇ ಎನ್ನ ಜನುಮವ.
ಓಹೋ, ರಾಜಣ್ಣವರು ಅಲ್ಲ, ಇದ ಈಗ ಇವ್ರ ಜೋಡಿ ಮಾತಾಡ್ಕೊಂಡು ಇವ್ರ ಮನೆಯಿಂದ ಬಂದೇನಿ, ಮತ್ತೆ ಫೋನ್ ಹಚ್ಚಾರ. ಇವ್ರಿಗೇನ್ ಮಾಡೋ ಕೆಲಸ ಇಲ್ಲನ? ಕೆಲಸ ಇಲ್ಲ ಅಂತನ ವರಕನ್ನೇ ವ್ಯವಹಾರ ಮಾಡ್ಲಿಕತ್ತಾರ. ಹ್ಮ್. ಹಲೋ
ಹಲೋ ಅಕ್ಕ ಅವ್ರ.
ರಾಜಣ್ಣರ ಹೇಳ್ರಿ.
ಹಲೋ ಮಂಜುಳಾ ಅಕ್ಕ ಅವ್ರ, ನಿಮ್ಮ ರಾಣಿ ಆಸೆದಂಗೆ ಇಲ್ಲಿ ನಮ್ಮೂರ ಪಕ್ಕದಲ್ಲಿ ಒಬ್ಬ ಹುಡುಗ ಇದ್ದಾನೆ ರೀ.
ಅವ ವ್ಯವಸಾಯ ಮಾಡ್ಕೊಂಡಿದ್ದಾನೆ ರೀ. ಅವ್ರ ಮನ್ಯಾಗ ಜೋಡೆತ್ತಿನ ಗಾಡಿ ಅದ ರೀ, ಕಾರ್ ಪಾರ್ ಇಲ್ರಿ. ಮತ್ತು ಅದು ಎತ್ತುಗಳ ಕಿಲಾರಿ ಅವ ರೀ. ಅವ ನಿಮ್ಮ ರಾಣಿಗೆ ಹೇಳಿ ಮಾಡಿಸಿದ ವರ ನೋಡ್ರಿ.
ಹೌದೇನ್ರಿ? ಹಂಗಾರ ಫಸ್ಟ್ ಆ ಹುಡುಗಗ ನಮ್ ರಾಣಿ ಫಿಕ್ಸ್ ಮಾಡ್ಬಿಡ್ರಿ.
ಅಕ್ಕವ್ರ, ನಿಮ್ಮ ರಾಣಿದು ಒಂದು ಕ್ಲೋಸಪ್ ಫೋಟೋ, ಒಂದು ಲಾಂಗ್ ಶಾರ್ಟ್ ಫೋಟೋ ಎರಡು ಕಳಿಸ್ರಿ, ಬಯೋಡಾಟಾ ಕಳಿಸ್ರಿ.
ಸದ್ಯ ಕಳಿಸ್ತೀನಿ ನೋಡ್ರಿ, ನೀವು ಆನ್ಲೈನ್ದಾಗ ಇರ್ರಿ.
ಅಕ್ಕ ಅವ್ರ, ನಾವು ಯಾವಾಗಲೂ ಆನ್ಲೈನಲ್ಲಿ ಇರ್ತೀವಿ ರೀ, ಆಫ್ಲೈನಲ್ಲಿರೋ ಮಾತೇ ಇಲ್ಲ. ಕಳಿಸ್ರಿ.
ಸೆಂಡ್ ಮಾಡ್ತೀನಿ. ಹಾ ಹಾ ಈ ಫೋಟೋ ರಾಜಣ್ಣ. ಹ್ಮ್ ಸೆಂಡ್ ಹೋತು. ರಾಜಣ್ಣರ ಬಂತ್ ನೋಡ್ರಿ ಫೋಟೋ.
ಓಹೋ, ಸೂಪರ್. ಅಕ್ಕವ್ರ, ನಿಮ್ಮ ಮಗಳ ರಾಣಿನ ಸಣ್ಣಕ್ಕಿದ್ದಾಗ ನೋಡಿದ್ದೆ. ಈ ಫೋಟೋ ಕಳಿಸಿರಲ್ಲ, ಈ ಒಂದು ಸಿನಿಮಾ ಹೀರೋಯಿನ್ ಆಗಿರೋರ್ ಫೋಟೋ ಥರ ಇದೆಯಲ್ಲ ಇದು.
ಬ್ರೋಕರ್ ರಾಜ.
ಮಾತೇನ್ ಭಾಳ ಚಂದ ಆಡ್ತೀರಿ. ಮೊದ್ಲು ನಮ್ ರಾಣಿ ಹೆಂಗಾದಾಳ ಅದನ್ ಹೇಳ್ರಿ.
ನಿಮ್ಮ ಮಗಳೇ ರೇ? ಆಹಾ, ಓಹೋ, ರತಿ ರತಿ ಆರತಿ ಇದ್ದಂಗಿದ್ದಾಳ. ಹಾಂ, ಈಕಿಗೆ ಮನ್ಮಥನೇ ನೋಡ್ಬೇಕು.
ಬ್ರೋಕರ್ ರಾಜ.
ಈ ರತಿಗೆ ಮನ್ಮಥನೇ ಸೂಟು.
ನೋಡ್ರಿ ರಾಜಣ್ಣ, ನನ್ನ ಮಗಳು ತಿದ್ದಿ ತೀಡ್ದಂಗದಾಳ್ರಿ. ಕೈ ತೊಳೆದು ಮುಟ್ಟೋದಲ್ರಿ, ಜಳಕ ಮಾಡಿನ ಮುಟ್ಬೇಕು ನನ್ನ ಮಗಳಿಗೆ, ಹಂಗದಾಳ. ಆಕಿಗೆ ಸ್ವಿಮ್ಮಿಂಗು, ಡ್ಯಾನ್ಸಿಂಗು, ಸಿಂಗಿಂಗು ಎಲ್ಲ ಕಲ್ಸಿನ್ರಿ. ಈ ವಿದ್ಯೆ ಇಲ್ಲ ಅಂತ ಹೇಳೋಂಗ ಇಲ್ರಿ ನನ್ನ ಮಗಳಿಗೆ.
ಮಂಜುಳಕ್ಕ ಅವ್ರ, ನಾನು ಒಂದು ಮಾತು ಹೇಳ್ತೀನಿ. ನಿಮ್ಮ ಮಗಳನ್ನ ಇಷ್ಟು ಲಘು ಯಾಕೆ ಮದುವೆ ಮಾಡ್ತೀರಿ? ಆಕಿ ಕಣ್ಗಳು ಭಾಳ ಚಂದವ. ಆಕಿನ ಸಿನಿಮಾ ಹೀರೋಯಿನ್ ಮಾಡ್ರಿ. ಆಕೆ ಭಾರಿ ಅಂದ್ರೆ ಭಾರಿ ಅದ್ಭುತವಾಗಿ ಬೆಳೀತಾಳೆ, ದೊಡ್ಡ ಸ್ಟಾರ್ ಆಗ್ತಾಳೆ ಆಕಿ.
ಅಯ್ಯ, ಆಕೆ ಯಾರು ಹೀರೋಯಿನ್ ಮಾಡ್ತಾರ? ಒಂದ್ ವೇಳೆ ಆಕೇನಾರ ಹೀರೋಯಿನ್ ಆದ್ರ ನಾನಂತೂ ಇಷ್ಟು ಖುಷಿ ಪಡ್ತೀನ್ರಿ, ಕುಣದು ಕುಪ್ಪಳಿಸ್ಬಿಡ್ತೇನೆ ನೋಡ್ರಿ.
ಮಂಜುಳಕ್ಕ, ನಿಮ್ಮ ಮಗಳನ್ನ ಯಾರು ಹೀರೋಯಿನ್ ಮಾಡ್ತಾರಂತ ಅನ್ಬೇಡ್ರಿ. ನನ್ನ ಫ್ರೆಂಡು ಡೈರೆಕ್ಟರ್ Raju Mokashi ಅಂತ ಒಬ್ರು ಇದ್ದಾರೆ. ಅವರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಮಗಳ ಫೋಟೋ ಕಳಿಸ್ತೇನೆ, ನೋಡ್ರಿ ಹೆಂಗಿರ್ತದ ಅವಾಗ.
ರಾಜಣ್ಣರ, ನಿಮ್ಮ ಫ್ರೆಂಡು ಡೈರೆಕ್ಟರ್ Raju Mokashi ಅವರು ನನ್ನ ಮಗಳು ನೋಡಾಕ ನಮ್ಮ ಮನೆಗೆ ಬರ್ತಾರೇನ್ರಿ?
ಎಸ್, ನಾನು ಹೇಳಿದ ಮೇಲೆ ಮುಗೀತು ಮಂಜುಳಕ್ಕ ಅವರೇ. ಡೈರೆಕ್ಟರ್ Raju Mokashi ಅವರು ನಿಮ್ಮ ಮನೆಗೇ ಬರ್ತಾರೆ, ನಿಮ್ಮ ಮಗಳಿಗೆ ಡೈಲಾಗ್ ಕೊಡ್ತಾರೆ. ಬರಬೇಕಾದ್ರೆ ಅಲೆಕ್ಸಾ ಎಕ್ಸ್ ಟಿ ಕ್ಯಾಮ್ರಾ ತರ್ತಾರೆ, ಅಲ್ಲೇ ನಿಮ್ಮ ಮಗಳದು ಆಡಿಷನ್ ಮಾಡ್ತಾರೆ. ಆಮೇಲೆ ಬೇರೆ ಬೇರೆ ನಿಮ್ಗೆ ಕಾಸ್ಟ್ಯೂಮ್ಸ್ ಹಾಕ್ಲಿಕ್ಕೆ ಹೇಳಿ ಫೋಟೋ ಸೆಷನ್ ಮಾಡ್ತಾರೆ. ನೀವೇನು ಯೋಚನೆ ಮಾಡಬೇಡ್ರಿ. ಅವರು ಗಂಡಸರಿಗಿಂತ ಹೆಂಗಸರು ಮಾತು ಭಾಳ ಕೇಳ್ತಾರೆ. ನಿಮ್ಮ ಮಗಳನ್ನ ಪ್ಯಾನ್ ಇಂಡಿಯಾ ಪಿಕ್ಚರ್ ಹೀರೋಯಿನ್ ಮಾಡ್ತಾರೆ, ನೋಡ್ತಾ ಇರಿ ನೀವು.
ನಮ್ಮ ರಾಣಿ ಹೀರೋಯಿನ್ ಆದ್ರ ಆಕಿನ ಹಿಡಿಯೋರ ಯಾರು ಇರಂಗಿಲ್ರಿ. ಆಕಿ ಎಲ್ಲೋದ್ರು ಜನ ಸುತ್ತುವರ್ದು ಸೆಲ್ಫಿ ತಗೊಳ್ಳೋದೇನು, ರೀಲ್ಸ್ ಮಾಡೋದೇನು, ಅದೆಲ್ಲ ಫೇಸ್ಬುಕ್ಕು, ಟ್ವಿಟರು, ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ತಾರ. ಆಗ ನಮ್ಮ ರಾಣಿ ಫುಲ್ ವೈರಲ್ ಆಗಿಬಿಡ್ತಾಳ್ರಿ.
ಅಕ್ಕ ಅವರ, ನಿಮ್ಮ ರಾಣಿ ಮೊದಲೇ ಸಿನಿಮಾ ಬಿಡುಗಡೆ ಆದಮೇಲೆ ಥಿಯೇಟ್ರ್ ಮುಂದೆ ರಾಣಿದು ದೊಡ್ಡ ಕಟೌಟ್ ನಿಲ್ಲಿಸ್ತಾರೆ. ಅದಕ್ಕೆ ಹಾಲಿನ ಅಭಿಷೇಕ ಮಾಡ್ತಾರೆ. ರಾಣಿ ಸ್ಟಾರ್ ಕಟ್ತಾರೆ. ಆ ಸ್ಟಾರ್ಗೆ ಗುಲಾಬಿ ಹೂವಿನ ಹಾರ ಹಾಕ್ತಾರೆ. ಆಮೇಲೆ ಶಿಳ್ಳೆ ಚಪ್ಪಾಳೆ, ಆಮೇಲೆ ಥಿಯೇಟ್ರ್ ಮುಂದೆ ತಮಟೆ ಹೊಡಿತಾರೆ, ಪಟಾಕಿ ಹೊಡಿತಾರೆ. ಏನು ಶುಕ್ರವಾರ ಗಾಂಧಿನಗರದಲ್ಲಿ ಸಿನಿಮಾ ಬಿಡುಗಡೆ ಆದರೆ ಹಬ್ಬೋ ಹಬ್ಬ, ಮಹಾ ಹಬ್ಬ, ದೊಡ್ಡ ಹಬ್ಬ.
ನಾನು ಹೀರೋಯಿನ್ ಅಮ್ಮ ಆಗಿ ಕ್ಯಾರವನ್ದಾಗ ಇರ್ತೀನಿ ರೀ. ಅಲ್ಲೇ ನಾಷ್ಟ, ಅಲ್ಲೇ ಊಟ, ಅಲ್ಲೇ ನಿದ್ದೆ. ಒಟ್ಟ ನನ್ನ ಕಾಲು ನೆಲಕ್ಕಿಡಂಗಿಲ್ರಿ, ಹಂಗಿರ್ತೀನಿ. ನಾಲ್ಕು ಮಂದಿ ಅಸಿಸ್ಟೆಂಟ್ಗಳನ್ನು ಇಟ್ಕೋತೀನಿ. ಅದ್ರಾಗ ಇಬ್ರು ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು. ಹೆಂಗಂತೀರಿ ರಾಜಣ್ಣಾರ? ನಮ್ಮ ರಾಣಿದು ಒಂದು ಸಿನಿಮಾ ರಿಲೀಸ್ ಆತಂದ್ರಿ ಆಕಿ ಫುಲ್ ಬ್ಯುಸಿ ಆಗ್ಬಿಡ್ತಾಳ್ರಿ. ಅವಾಗ ಆಕಿ ಕಾಲ್ ಸೀಟು, ಡೇಟು, ರೇಟು ಎಲ್ಲ ನೀವ ನೋಡ್ಕೋಬೇಕಾಗತ್ತ. ಆಮೇಲೆ ಕಾಸ್ಟ್ಯೂಮ್ ಡಿಸೈನು ನಾನು ನೋಡ್ಕೋತೀನಿ ರೀ. ಹೀರೋ ಯಾರು ಅಂತ ಅದು ನಾನೇ ಸೆಲೆಕ್ಟ್ ಮಾಡ್ತೀನಿ ರೀ.
ಮಂಜುಳಾ ಅಕ್ಕ ಅವ್ರ, ಅದನ್ನೆಲ್ಲ ನಮ್ಮ ಜಪಾನ್ ಚಂದ್ರು ಅಂತಿದ್ದಾನ, ಅವ್ನು ನೋಡ್ಕೋತಾನ. ನೀವು ತೊಡಿ ಮೇಲೆ ಒಂದು ಸಣ್ಣ ಫ್ಯಾನ್ ಇಟ್ಕೊಂಡು ಅದಕ್ಕೆ ಶೆಲ್ ಹಾಕ್ರಿ ಬಿಡ್ರಿ, ಅದು ತಿರುಗಲಿ ಬಿಡಲಿ, ಇಟ್ಕೊಂಡು ಸುಮ್ಮ ಕೂಡ್ರಿ. ಗ್ಲಾಮರ್ ಜ್ಯೂಸ್ ತಂದು ಕೊಡ್ತಿರ್ತಾರೆ ಆಗಾಗ, ಅದನ್ನು ಆರಾಮ್ ಕುಡಿತಾರಿ, ತಲೆನೇ ಕೆಡ್ಸ್ಕೋಬೇಡಿ.
ರಾಜಣ್ಣಾರ, ನನ್ನ ಮಗಳು ಕಾಲೇಜಿಗೆ ಹೋಗ್ಯಾಳ್ರಿ. ಆಕಿ ಬಂದ್ಮೇಲೆ ಎಲ್ಲ ವಿಚಾರ ತಿಳಿಸ್ತೀನಿ. ಮೊದಲು ನೀವು ನಿಮ್ಮ ಫ್ರೆಂಡು ಡೈರೆಕ್ಟರ್ Raju Mokashi ಅವ್ರಿಗೆ ನನ್ನ ಮಗಳ ಫೋಟೋ ಸೆಂಡ್ ಮಾಡ್ರಿ.
ಅಕ್ಕವ್ರ, ನೀವು ಹೇಳಿದ ಕೂಡಲೇ ಅವ್ರ ಎರಡೂ ಮೊಬೈಲ್ ನಂಬರ್ಗೆ ನಿಮ್ಮ ರಾಣಿವು ಎರಡೂ ಫೋಟೋ ಸೆಂಡ್ ಮಾಡಿಬಿಟ್ಟೇನ್ರಿ ಈಗ.
ಓಕೆ ಓಕೆ, thanks ರೀ ರಾಜಣ್ಣಾರ. ಜೀವನದಾಗ ಒಂದು ಒಳ್ಳೆ ಕೆಲಸ ಮಾಡಿದ್ದು ಅಂದ್ರ ಇದ ನೋಡ್ರಿ ನೀವು.
ಹ್ಞೂ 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 ಹ್ಞೂ
ಆ, ರಾಜಣ್ಣರ, ಒಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ಆ, ನೀವು ಯಾವಾಗಲೂ ಬಲ್ಗೈಗೆ ವಾಚು, ಎಡಗೈಗೆ ಮೈಸೂರು ಮಲ್ಲಿಗೆ ಹೂ ಕಟ್ಕೊಂಡು ಘಮ್ ಅಂತ ವಾಸನೆ ನೋಡ್ತಿದ್ರಿ. ಆದ್ರ ಇವತ್ ನಾನು ನಿಮ್ಮ ಮನೆಗೆ ಬಂದಾಗ ನೀವು ಕೈಗೆ ಮಲ್ಲಿಗೆ ಹೂನ ಕಟ್ಕೊಂಡಿರ್ಲಿಲ್ಲ, ಯಾಕ್ರಿ?
ಮಂಜುಳಕ್ಕ ಅವ್ರ, ನನಗೆ ಮೊದಲೇ ಗೊತ್ತಿತ್ತು ನೀವು ನನ್ನ ಭೇಟಿಗೆ ಬರ್ತೀರಿ ಅಂತ. ನೀವು ಬರಬೇಕಾದ್ರೆ ಸುಮ್ಮನೆ ಬರಂಗಿಲ್ಲ. ನೀವು ಫಾರಿನಿಂದ ಡಿಫ್ರೆಂಟ್ ಡಿಫ್ರೆಂಟು ಸೆಂಟ್ ಬಾಟ್ಲೆಲ್ಲ ತರಿಸಿರ್ತೀರಿ, ಅದನ್ನು ಹಾಕೊಂಬಂದಿರ್ತೀರಿ. ಆ ಸುವಾಸನೆ ಮುಂದೆ ಇವತ್ತು ಈ ಮಲ್ಲಿಗೆ ಹೂವಿನ ವಾಸನೆ ಯಾಕೆ ಬೇಡ ಅಂತ ನಾನೇ ಇವತ್ತು ಕಟ್ಟಲಿಲ್ಲ ಅಕ್ಕವ್ರೆ.
ಓಹೋ ಹೋ, ಏನು ಬಿಸಿ ಎಣ್ಣೆಗೆ ಹಾಕಿ ಪೂರಿ ಉಬ್ಬಿಸ್ದಂಗ ಉಬ್ಸಾಕತ್ತೀರಿ?
ಹೌದು ಹೌದು ಹೌದು.
ಹುಷಾರು ಹುಷಾರು, ಜಾರಿ ಸೌಟು ಸೌದಿತ್ ನೋಡ್ರಿ ಮತ್ತ.
ಸೌಟಿಗೇನು ಗೊತ್ತಾಗತ್ತೆ ಅಕ್ಕವ್ರೆ ಸಾರಿನ ರುಚಿ.
ರಾಜಣ್ಣರ, ಡೋರ್ ಬೆಲ್ ಸೌಂಡ್ ಬರ್ಲಿಕ್ಕತ್ತದ್ರಿ. ಮೋಸ್ಟ್ಲಿ ನನ್ನ ಮಗಳು ರಾಣಿ ಬಂದಿರ್ಬೇಕು. ನಾ ನಿಮ್ಗೆ ಆಮೇಲೆ ಫೋನ್ ಮಾಡ್ತೀನಿ, ಇಡ್ಲಾ ರೀ?
ಓಕೆ ಅಕ್ಕ ಅವ್ರ, ಡನ್.
ಹ್ಮ್.
Silence. Sound. Camera. Action. Cut it. Shot okay? Okay sir.